ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಸ್ಕೂಲಲ್ಲಿ ಫಂಕ್ಷನ್ ಇದೆ. ನಾವು ಓದಿದ ಬ್ಯಾಚು, 10th ಬ್ಯಾಚವರೆಲ್ಲ ಸೇರಿ ಫಂಕ್ಷನ್ ಮಾಡ್ತಾಯಿದ್ದಾರೆ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೀನಿ. ನಮ್ಮ ಅಣ್ಣ ಅಲ್ಲಿಗೆ ಸ್ಕೂಲ್ ಹತ್ರ ಬಂದು ಡ್ರಾಪ್ ಮಾಡೋಕ್ಕೆ ಬರ್ತಾ ಇದ್ದಾನೆ. ನಮ್ಮ ಸ್ಕೂಲ್ ಹತ್ರ ಹೋಗ್ತಾ ಇರೋದಕ್ಕಂತೂ ಫುಲ್ಲು ಖುಷಿ ನನಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಾರೆ. ಆವಾಗ 2014ರಲ್ಲಿ ನಾವು ಬಿಟ್ಟಿದ್ದು ಸ್ಕೂಲು. ಈಗ 2025ಲ್ಲಿ ಮತ್ತೆ ಎಲ್ಲರೂ ಸೇರ್ತಾ ಇದ್ದೀವಲ್ಲ ಅನ್ನೋದು ಒಂದು ಫುಲ್ ಖುಷಿ ನಮಗೆಲ್ಲರಿಗೂ ಕೂಡ. ನಾವು ಆಟ ಆಡಿರೋ ಜಾಗ, ನಾವು ಓಡಾಡಿರೋ ಪ್ಲೇಸ್ ಮತ್ತು ನಾವು ಫ್ರೆಂಡ್ಸ್ ಜೊತೆ ಇದ್ದಿದ್ದ ಲೈಫು ಎಲ್ಲ ತುಂಬಾ ಮಿಸ್ ಮಾಡ್ಕೊತಿದ್ದೆ ನಾನಂತೂ. ನನಗೆ ಇವತ್ತು ವ್ಲಾಗ್ಸ್ ಮಾಡ್ತಾ ಇರೋದಕ್ಕಂತೂ ತುಂಬಾ ಖುಷಿ ಆಗ್ತಿದೆ. ಯಾಕೆಂದರೆ ಮತ್ತೆ ಫ್ರೆಂಡ್ಸ್ ಎಲ್ಲ ಮತ್ತೆ ಸಿಗ್ತಾ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ದೀವಲ್ಲ, ಒಂದು ಖುಷಿ ಇದೆಯಲ್ಲ, ತುಂಬಾ ಖುಷಿ ಆಗುತ್ತೆ ಅದು. ನಮ್ಮ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ನಮ್ಮ ಸ್ಕೂಲ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಸ್ಕೂಲ್ ಹತ್ರ ಬಂದ್ವಿ. ಇದೇ ನಮ್ಮ ಸ್ಕೂಲು, ನಾವು ಓದಿದ್ದು ಸ್ಕೂಲ್ ಇದು. 10thವರೆಗೂ ಕೂಡ ನಾನು ಇಲ್ಲೇ ಓದಿದ್ದು. ನಾವೆಲ್ಲರೂ ಇಲ್ಲೇ ಓಡಾಡ್ತಿದ್ದಿದ್ದ ಜಾಗ, ನಾವು ಆಟ ಆಡ್ತಿದ್ದಿದ್ದೆಲ್ಲ ಕೂಡ ಇಲ್ಲೇ. ಆ ಜಾಗ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನಾನು ನಮ್ಮ ಸ್ಕೂಲ್ ಹತ್ರ ಬಂದು ಸುಮಾರು ದಿವಸನೇ ಆಗೋಗಿತ್ತು. ಸ್ಕೂಲ್ ಒಳಗಡೆ ಫಂಕ್ಷನ್ ಇರೋದು. ಈಗ ಸ್ಕೂಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹುಡುಗರುಗಳೆಲ್ಲ ಮೇಲ್ಗಡೆ ರೆಡಿ ಮಾಡ್ತಾಯಿದ್ರು. ನಾನು ಇಲ್ಲಿ ಸ್ಕೂಲಿಗೆ ಸೇರಿಕೊಂಡಿದ್ದು 7ತಿಂದ. ನಮ್ಮ ಅಜ್ಜಿ ಮನೇಲಿ ನಾನು ಓದಿದ್ದು 6thವರೆಗೂ ಕೂಡ. ಇಲ್ಲಿ 7ತಿಂದ 10thವರೆಗೂ ಕೂಡ ಇಂಗ್ಲೀಷ್ ಮೀಡಿಯಮ್ ಈ ಸ್ಕೂಲು. ಇಲ್ಲೇ ಓದಿದ್ದು ನಾನು 10thವರೆಗೂ. ಇದು ನಮ್ಮ ಕ್ಲಾಸ್ ರೂಮು. 10th batch ನಾವು ಇಲ್ಲೇ ಓದಿದ್ದು. ಈಗ ಆ ಜಾಗ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಆ ಪ್ಲೇಸಿಗೆ ಬಂದು ನಾವು ಕುತ್ಕೊಳ್ಳೋಕ್ಕೆ, ನಮ್ಮ ಜಾಗ ಕುತ್ಕೊಂಡಿದ್ದ ಜಾಗಕ್ಕೆ. ಇಷ್ಟು ಜನ ಬೇಗನೆ ಬಂದಿದ್ವಿ ನಾವು ಫ್ರೆಂಡ್ಸು.
ಕಾವ್ಯ.
ಇನ್ನೂ ನನ್ನ ಫ್ರೆಂಡ್ಸ್ ಯಾರೂ ಬಂದಿರಲಿಲ್ಲ ಅಂದ್ಬಿಟ್ಟು ಇಲ್ಲಿ ಇಷ್ಟು ಜನ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಕೆಳಗಡೆನೇ ಇದ್ವಿ ಎಲ್ಲ ಮಾತಾಡಿಕೊಂಡು. ನಾನು ನನ್ನ ಫ್ರೆಂಡನ್ನ ಮಾತಾಡಿಸ್ತಾ ಇದ್ದೆ. ಅವಳು ಹಾಗೆ ತಮಾಷೆ ಮಾಡಿಕೊಂಡು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ಲು ನಾನು ಮಾತಾಡೋದನ್ನ. 10thಲ್ಲಿ ಲಾಸ್ಟಲ್ಲಿ ಇಡ್ಸ್ಕೊಂಡಿದ್ದು ಬ್ಯಾಚ್ ಫೋಟೋ ಇದು. ನಮ್ಮ ಸ್ಕೂಲ್ ಫೋಟೋ 2014ನಲ್ಲಿ ಇಟ್ಕೊಂಡಿದ್ದು ಬ್ಯಾಚ್ ಇದು. ನೋಡಿ, ಯಾವಾಗ ಎಲ್ಲ ಹೆಂಗಿದ್ದೀವಿ, ಈಗ 2025ಗೆಲ್ಲ ಹೆಂಗಿದ್ದೀವಿ ಅನ್ನೋದು ತೋರಿಸ್ತೀನಿ.
ಈಗ ಎಲ್ಲರೂ ಕೂಡ ಫುಲ್ಲು ಚೇಂಜ್ ಆಗಿಬಿಟ್ಟಿದ್ದಾರೆ. ಆಗ ಹೆಂಗಿದ್ದಾರೋ ಈಗ ಹಂಗಿಲ್ಲ ಎಲ್ಲರೂ ಕೂಡ. ಇವರು ನಮ್ಮ ಶಾರದಾ ಮಿಸ್, ನಮ್ಮ ಕ್ಲಾಸ್ ಟೀಚರ್. ಎಲ್ಲರೂ ಕ್ಲಾಸಲ್ಲಿ ಕೂತಿದ್ವಿ ಅಂದ್ಬಿಟ್ಟು ಬಂದು ತಮಾಷೆ ಮಾಡ್ಕೊಂಡು ರೇಗಿಸ್ತಾ ಇದ್ರು ಎಲ್ಲರನ್ನೂ ಕೂಡ. ನಮ್ಮ ಸ್ಕೂಲ್ ಫಾದರ್ ಈಗಷ್ಟೇ ಬಂದರು. ಈಗ ಫಂಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಜನ ಸ್ಟೂಡೆಂಟ್ಸ್ ಬರಬೇಕಿತ್ತು ನಮ್ಮ ಬ್ಯಾಚಲ್ಲಿ, ಇನ್ನೂ ಬಂದಿಲ್ಲ ಸ್ವಲ್ಪ ಜನ. ಇಷ್ಟು ಜನ ಬಂದಿದ್ದರು.
ಭವಾನಿ, ಹಾಯ್.
ಹೋಗು ಭವಾನಿ. ಗರ್ಲ್ಸ್ ಕಡೆಯಿಂದ ಹೋಗಿ.
And our beloved teachers and our manager, Father C. Peter. Welcome to this wonderful get-together, whether it's been a few years or many years since we walked the hall of our beloved school. The memories and friendship we forged here will always remain close to our hearts. Today, we are not just celebrating our past, but the present as It's amazing to see how far we have all come and reconnect. And we shared so many stories and remind us the good old days. A special warm welcome to our honored guest, Father C. Peter, who are our school manager. Welcome. You are not only the part of our school, but also you are the part of our extended lives. Your support, your presence, which makes our gathering even more special. As we mingle,
ಎಲ್ಲರೂ ಕೂಡ ಸೇರಿ ಕೇಕ್ ಕಟಿಂಗ್ ಮಾಡಿದ್ವಿ. ಇದು ನಮ್ಮ ಸ್ಕೂಲ್ ಬ್ಯಾಚ್ ಫೋಟೋ. ಇವರು ನಮ್ಮ ಲೂಸಿ ಮಿಸ್ ಅಂತ, ನಮ್ಮ ಕ್ಲಾಸ್ ಟೀಚರ್.
ಆ್ಯಕ್ಚುಲಿ ನಾನು ಇವತ್ತು ಬರುವಾಗಿರ್ಲಿಲ್ಲ, ಆದರೂ ನೋಡಬೇಕು ಅನ್ನೋ ಆಸೆಯಿಂದ ಖುಷಿಯಿಂದ ಓಡ್ ಬಂದಿದ್ದೀನಿ.
ಸೊ ನಮ್ಮ ಬಗ್ಗೆ, ಸ್ಟೂಡೆಂಟ್ಸ್ ಬಗ್ಗೆ ಮಾತಾಡ್ತಾಯಿದ್ರು. Thank you ma'am.
ನನಗೆ ಇನ್ನೊಂದು ತುಂಬ ಖುಷಿ ಏನು ಅಂತಂದ್ರೆ, ಒಂದು ನಾಲ್ಕು ಜನನ ಸೇರಿಸ್ಬೇಕು ಅಂತಂದ್ರೆ it's very hard. ಆದ್ರೆ ನೀವೆಲ್ಲ ಸೇರಿ ಬಂದಿದ್ದೀರಲ್ವಾ, ಅದು ನಾನು ಅನ್ಕೊಳ್ತಾ ಇದ್ದೀನಿ ನಮ್ಮ ಟೀಚರ್ಸ್ಗಳ ಮೇಲಿರುವಂತಹ ಪ್ರೀತಿಯಿಂದ ನೀವು ಇಲ್ಲಿ ಬಂದಿದ್ದೀರಾ, ಕೃತಜ್ಞತೆಯಿಂದ ಬಂದಿದ್ದೀರಾ ಅನ್ಕೊಂಡಿದ್ದೀನಿ. ನಿಮ್ಮ ಕೃತಜ್ಞತೆಗೆ, ನಿಮ್ಮ ಪ್ರೀತಿಗೆ ನನ್ನ ಧನ್ಯವಾದಗಳು. ಸೊ ಹಳೇ ಆಗ ನೀವು 10th ಅಥವಾ 8th 9th 10th ಆ ಟೈಮ್ನಲ್ಲಿ ನೀವು ಇದ್ದಾಗ ನನ್ಗೊಂದು ಸಮಾಧಾನ ಇತ್ತು, ಏನು ನಾನೇ ಕುಳ್ಳಿ ಇದ್ದಿದ್ದು, ಅಟ್ಲೀಸ್ಟ್ ನೀವೆಲ್ಲ ನನಗೆ ಭುಜಕ್ಕೆ ಬರ್ತಾ ಇದ್ರಿ, ಓ ನಾನೇ ಸ್ವಲ್ಪ ಪರವಾಗಿಲ್ಲಪ್ಪ ಅಂತ ಒಂದ್ ಸ್ವಲ್ಪ ಹೆಮ್ಮೆ ಪಡ್ತಿದ್ದೆ. ಈಗ ನಿಮ್ಮನ್ನೆಲ್ಲ ನಾನು ನೋಡ್ಬೇಕಂದ್ರೆ ಮೇಲೆ ನೋಡ್ಬೇಕಾಗ್ತಾ ಇದೆ. ಸೊ ಹಾಗೆ ನಿಮ್ಮ ಜೀವನದಲ್ಲಿ ಹೀಗೆ ಉನ್ನತವಾಗಿ ನೀವು ಹೇಗೆ ಈಗ ಫಿಸಿಕಲಿ ಗ್ರೋ ಆಗಿದ್ದೀರೋ ಹಾಗೆ ನಿಮ್ಮ ಜೀವನದಲ್ಲೂ ಉನ್ನತವಾದಂತಹ ಸ್ಥಾನಕ್ಕೆ ನೀವು ಹೋಗ್ಬೇಕು ಅಂತ ನಾನು ಹಾರೈಸ್ತೀನಿ. ಹಾಗೆ
Thank you ma'am.
ನಿಮ್ಮ ಜೀವನದಲ್ಲಿ ನಾನು ಈಗೆಲ್ಲ ನಾನು ಕೆಲವು ವಿಚಾರಿಸ್ತಾ ಬಂದೆ. ಸೊ 10th ಅಲ್ಲಿ ಇದ್ದಾಗ ಅಯ್ಯೋ ಈ ಮಕ್ಳು ಪಾಸ್ ಆದ್ರೆ ಸಾಕಪ್ಪ ಅಂತ ನಾವು ಬೇಡ್ತಾ ಇದ್ವಿ. ಆದ್ರೆ ಈಗ ನೀವು ಹೇಗಾಗಿದ್ದೀರಾ ಅಂತಂದ್ರೆ ಎಲ್ಲ ಡಿಗ್ರಿ ಮಾಸ್ಟರ್ಸ್ಗಳನ್ನ ಮುಗಿಸ್ಕೊಂಡಿದ್ದೀರಾ. ಇಟ್ಸ್ ನನಗೆ ಏನ್ ಹೇಳ್ಬೇಕು ಅಂತ ಅಷ್ಟು ಖುಷಿ ಆಗ್ತಾ ಇದೆ. ನಮ್ಮ ಮಕ್ಕಳು ಬೆಳೆದಿದ್ದಾರೆ, ನಮ್ಮ ಹತ್ರ ತಗೊಂಡಿರುವಂತಹ ವಿದ್ಯೆನ, ನಾವು ಕೊಟ್ಟಂತ ಗೈಡೆನ್ಸ್ನ ನೀವು ಫಾಲೋ ಮಾಡಿದ್ದೀರಾ, ಅದರ ಪ್ರತಿಫಲನೇ ಇವತ್ತು ನೀವು ಗ್ಯಾದರ್ ಆಗಿದ್ದೀರಾ. So I am very happy to see you. And ಹೀಗೆ ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಮೇಲೆ ಗ್ರೋ ಆಗಬೇಕು ಅಂತ ದೇವರಲ್ಲಿ ನಾನು ಪ್ರತಿದಿನ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈ ಒಂದು ಗೆಟ್ ಟುಗೆದರ್ ಇಲ್ಲಿಗೆ ಸ್ಟಾಪ್ ಆಗ್ದಿರ ನಿಮ್ಮಿಂದ ಸ್ಟಾರ್ಟ್ ಆಗಿದೆ. ಏನೇ ಜಾಸ್ತಿ ಜಾಸ್ತಿ ಬೇರೆ ಬೇರೆ ಬ್ಯಾಚಸ್ ಅವ್ರಿಗೂ ಇನ್ಸ್ಪಿರೇಷನ್ ಆಗ್ಬಿಟ್ಟು ಅವರು ಮಾಡಲಿ. ಮತ್ತೆ ಹೋಲ್ ಸ್ಟಾರ್ಟಿಂಗ್ ಇಂದ ಇವಾಗಿನ ತನಕ ಏನಿದೆ ಎಲ್ಲರೂ ಸೇರಿ ಒಂದು ನೆಕ್ಸ್ಟ್ ಇಯರ್ ಒಂದು ಗೆಟ್ ಟುಗೆದರ್ ಮತ್ತೆ ಪ್ರಾಪರ್ ಆರ್ಗನೈಸೇಷನ್ ದಿಂದ ಎಲ್ಲನೂ ಮಾಡಿ ಅಂತ ಆಲ್ the best ಹೇಳ್ತೀನಿ. ಮತ್ತೆ ಜೊತೆಯಲ್ಲಿ ಕಂಗ್ರ್ಯಾಚುಲೇಷನ್ಸು ಹೇಳ್ತಾ ಇದ್ದೀನಿ ನಿಮಗೆ ಶುರು ಮಾಡ್ತಾ ಇರೋಂಥದ್ದಕ್ಕೆ ಎಲ್ಲದಕ್ಕೂ. ಮತ್ತೆ ಫ್ಯೂಚರು ಇನ್ನು ಬ್ರೈಟ್ ಆಗಲಿ ನಿಮ್ದೆಲ್ಲಾನು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಈ ಲೆವೆಲ್ಗೆ ಹೈ ಹೋಗುತ್ತೆ, ಪ್ರೌಡ್. ನಾನು ನಿಮ್ಗೆಲ್ಲಾನು ಟೀಚರ್ ಆಗಿದ್ದೀನಿ ಅನ್ನೋದಕ್ಕೆ I am very proud of you. ಅದರಿಂದ ಇನ್ನ ಅಯ್ಯೋ ನಮ್ಮ ಮಕ್ಕಳು ಬಂದಿದ್ರು ಹೇಳ್ಕೊಂತಾ ಇದೀವಿ ಅನ್ನೋಂಥದಕ್ಕೆ ನಾನಂತೂ 15 ಡೇಸಿಂದ ಎಲ್ಲರಿಗೂ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಓ ಈ ಥರ ಗೆಟ್ ಟುಗೆದರ್ ಆಗ್ತದೆ, ನಮ್ಮ ಮಕ್ಕಳೆಲ್ಲ ಬರ್ತಾ ಇದಾರೆ ಅಂತೆಲ್ಲಾನು. ನೆಕ್ಸ್ಟ್ ಇದು ಇಲ್ಲಿಗೆ ಸ್ಟಾಪ್ ಆಗ್ದಿರ ಕಂಟಿನ್ಯೂ ಆಗಲಿ ಅಂತ.
Thank you ma'am.
ಇಂದಿನ ಈ ಕಾರ್ಯಕ್ರಮವನ್ನ ಯಾರು ಆರ್ಗನೈಸ್ ಮಾಡಿದ್ದು, ಆಯೋಜಿಸಿದ್ದು ಯಾರು?
ಇಲ್ಲ, ಹೇಳಪ್ಪ.
ಪ್ರವೀಣ್, ವೆರಿ ಗುಡ್. ಪ್ರವೀಣ್ ಜೊತೆಯಲ್ಲಿ
ಏನಪ್ಪ?
ಮೋಹನ್.
ಏ, ಇಲ್ಲ ಇಲ್ಲ, ಎಷ್ಟು ಜನ ಕೇಳು.
ಓಕೆ ಓಕೆ ಓಕೆ. ಏನು ಉದ್ದೇಶ ಇದರ? ಉದ್ದೇಶ ಏನು?
ಇಬ್ಬರಿಗೇನಾ?
ಏನಿದರ?
ಎಲ್ಲರೂ ಮೀಟ್ ಆಗಬೇಕು ಅಂತ ಒಂದು ಮೆಮೊರೀಸ್, ಹಳೆ
ಎಲ್ಲರನ್ನ ಮೀಟ್ ಆಗ್ಬೇಕು, ನಿಮ್ಮ ಫ್ರೆಂಡ್ಸ್ನ ಮೀಟ್ ಆಗೋದಕ್ಕೋಸ್ಕರನಾ?
ಅಲ್ಲ, ನಾನು ಅವರೊಬ್ಬರಿಗೆ ತಾನೆ?
ಓಕೆ, ಹೇಗೆ ಯಾರ್ಯಾರು ಎಷ್ಟೆಷ್ಟು ಉದ್ದ ಬೆಳೆದಿದ್ದಾರೆ?
ಸರಿ ಸರಿ, ಈಗ ಅಲ್ಲಪ್ಪ, ಈಗ ನಾನು ಮತ್ತೆ ಫೋನ್ ಮಾಡ್ತೀನಿ.
ಯಾರ್ಯಾರು?
ಐಸ್ ಕ್ರೀಮ್ ಅಲ್ಲೇ ಐತೆ, ಎತ್ಕೊಬರ್ಬೇಕು ಅದಕ್ಕೆ ಮಾಸ್ಟರ್ ಕೇಳ್ತೀನಿ.
ಈಗ ಓಕೆ, ನಾನು ಮಾತಾಡ್ಬಿಡ್ತೀನಿ, ಆಮೇಲೆ ನೀವು ಮಾತನಾಡಿ. ಏನಾಗಿದ್ದೀರಿ, ಯಾವ್ಯಾವ ಜೀವನದಲ್ಲಿ ಏನೇನು ಹಂತಕ್ಕೆ ಹೋಗಿದ್ದೀರಾ ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ಭೇಟಿ ಆದಂತಹ ಒಂದು ಭೇಟಿ. ಕುತೂಹಲ ಇರುತ್ತಲ್ವಾ, ನನ್ನ ಫ್ರೆಂಡ್ಸ್ ಹೇಗಿದ್ದಾರೋ ಏನ್ ಕತೆನೋ. 2014 ಅಂದ್ರೆ 10 ವರ್ಷ.
ಮರಕ್ಕೆ ಎಲೆ, ಹಣ್ಣು, ರೂಟ್ ಎಷ್ಟು ಇಂಪಾರ್ಟೆಂಟೋ ಅದೇ ಥರ ನಾವು ನಮ್ಮ ಸ್ಕೂಲ್ ಕೂಡ ಅಷ್ಟೇ ಇಂಪಾರ್ಟೆಂಟು. ನಾವು ಬಂದಿರೋ ಉದ್ದೇಶ ಏನಾದ್ರು ಒಂದು ಉದ್ದೇಶ ಇರಬೇಕಲ್ವಾ? ಬೇರೆ ಸುಮ್ಮನೆ ಬಂದ್ಬಿಟ್ಟು ಹಿಂಗೆ ಪಾರ್ಟಿ ಮಾಡ್ಕೊಂಡು ಕೂತ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬಾರ್ದು. ಏನಾದ್ರು ಒಂದು ಉದ್ದೇಶ ಇರಬೇಕು. ಸೊ ನಮ್ಮ ಕಡೆಯಿಂದ ಏನು ಬೇಕು ಅಂತಲೇ ಡೈರೆಕ್ಟಾಗಿ ಫಾದರ್ ಹತ್ರನೇ ಕೇಳ್ತಾ ಇದ್ದೀವಿ, ನಮ್ಮ ಕಡೆಯಿಂದ ಏನು ಬೇಕು ಅಂತ.
ನಿನ್ನ ತಗ್ಲಾಕೊಂಡೆ ಅಂತ ಹೇಳಿದ್ರು. ಬಟ್ ಆದರೂ ಅದು ನಮಗೆ ಇನ್ನೂ ಟೀಚರ್ಸ್ ಇದ್ವಲ್ಲ. ಆಮೇಲೆ ನಮ್ಮ ಲೂಸಿ ಮ್ಯಾಮ್ ಕ್ಲಾಸಲ್ಲಂತೂ ಜಾಸ್ತಿ ನಿದ್ದೆ ಮಾಡಿದ್ದೆ ಜಾಸ್ತಿ. ನೆಕ್ಸ್ಟ್ ಅದನ್ನ ಬಿಟ್ಟರೆ ನಮ್ಮ ಶೇಖರ್ ಸರ್. ನಮ್ಮ ಶೇಖರ್ ಸರ್ ಒಂದು ಮಾತು ಹೇಳಿದ್ರು ನನಗೆ. ಟೆಂತಲ್ಲಿ ಫಸ್ಟ್ ಬೆಂಚಲ್ಲಿ ಕೂತಿದ್ದೆ, ಎಲ್ಲರೂ ಸೀರಿಯಸ್ ಆಗಿ ನೋಟ್ಸ್ ಬರೀತಾವ್ರೆ. ನನಗೆ ಕರೆದ್ರು. ಅವನ ಚಿಕ್ಕ ಕುಳ್ಳಿಗಿದ್ದೆ, ಸರ್ ಹಿಂಗೆ ಹೈಟಿಗಿದ್ರು, ಬಾಯಿ ಕಾರ್ತಿಕ್ ಕರೆದ್ರು. ಹಿಂಗೆ ಹೆಗ್ಲ ಮೇಲೆ ಕೈ ಹಾಕ್ಬಿಟ್ಟು ಅವರು, ಅಲ್ಲೇನು ಮಾಡ್ತಾ ಇದ್ದಾರೆ ಕಿಟಕಿಲಿ? ಸರ್ ಬುಕ್ ಕುಯ್ತಾ ಇದ್ದಾರೆ. ನಿನಗೂ ಅದೇ, ಪಾಸ್ ಆಗಲಿಲ್ಲ ಅಂದ್ರೆ ಟೆಂತು ನಿನಗೂ ಅದೇ. ಬಟ್ ಆದರೂ ನಾವು ರೈತರೇ ಆಗ್ಬಿಟ್ಟ ಸರ್.
ಎಲ್ಲರೂ ಈಗ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಬಂದ್ವಿ.
ಏನಿದೆ ಅಂತ ನೋಡ್ಬೇಕಲ್ವಾ? ಶ್ವೇತಾ, ಏನು ಹಾಕು ಹಾಕು ಹೆಚ್ಚಾಗಿ. ಸುಮಿತ್ರಾ, ಏನು ಸ್ಪೆಷಲ್ ಆಗಿ ರೊಟ್ಟಿ ಇತ್ತಾ ಇದೆಯಾ? ರೊಟ್ಟಿ ರೊಟ್ಟಿ. ಹಾಂ, ಏನೇನೇನಿಲ್ಲ. ಭವನಿ ಊಟ ಮಾಡಲ್ವಾ? ಹೆಂಗೈತೆ ಊಟ?
ಇನ್ನು ಟೇಸ್ಟೇ ಮಾಡಿಲ್ಲ.
ಹಾಂ, ಎಸ್ ಎಸ್. ಹಾಂ, ಏಕೆ? ಏನಾಗಲ್ಲ. ಹೌದಾ? ಏನು ಮಾಡಬೇಕು ಕಾವ್ಯ?
ಊಟ ಎಲ್ಲ ಮುಗೀತು, ಈಗ ಎಲ್ಲರೂ ಗೇಮ್ಸ್ ಆಡ್ತಾ ಇದ್ವಿ.
ಮೂವಿ ನೇಮ?
ಮೂವಿ.
ಸಾಂಗ?
ಮರ. ನೀನ್ ಹೇಳಂಗಿಲ್ಲ. ಕನ್ಫ್ಯೂಸ್ ಮಾಡಕ್ಕೆ ಹಳೆ ಮರನ, ಬೆಟ್ಟದ ಊರಲ್ಲ.
ಅಲ್ಲ ಅಲ್ಲ, ಅದೇ ಕರೆಕ್ಟು. ಆಮೇಲೆ
ಇಲ್ಲ ಅಂದ್ರೆ ಶಿಲೆ. ಮರ.
ಮ್ಯಾಮ್, ಹೇಳ್ಬೇಡಿ ಹೇಳ್ಬೇಡಿ.
ಹಂಗೇಳ್ಬಾರ್ದು.
ಮರ.
ಹುಡುಗಿ.
ಚಂದದ ಗೊಂಬೆ.
ಚಂದದ ಮರ, ಚಂದದ ಮರ. ಆ ಥರ ಹೇಳಂಗಿಲ್ಲ, ರಾಂಗ್. ಏ, ಸುಮ್ಮನೆ ಇರು. ಅಡ್ಗೆ ಅಡ್ಗೆ. ಶೂ ಲಿಪ್ ಮೂಮೆಂಟ್ ಮಾಡ್ತಿದ್ದಾಳೆ.
ಆಯ್ತು, ಏನಮ್ಮ?
ಅದೇ ಮ್ಯಾಮ್, ಅದೇ ಅದೇ ಹುಡುಗರು ಹೇಳಿದ್ರಲ್ಲ ಅದೇ.
ಹೇಳಿದ. ಆಕ್ಷನ್.
ಬಾಯ್ ಬಾಯ್ ಆಕ್ಷನ್ ಇಲ್ಲ.
ಆಟಕ್ಕೆ ಬರಲ್ಲ.
ಏನ ಏನ?
ಹೇಳಕ್ಕೆ ಗೊತ್ತಿಲ್ಲ.
ಹೇಳೋದೇನು, ತೋರಿಸಬಹುದು, ತೋರ್ಸು.
ತೋರ್ಸಕ್ಕೋಗಲ್ಲ.
ಸೆಕೆಂಡ್ ಬೋರ್ಡ್ ಹೇಳು.
ಎದ್ದು ತೋರ್ಸು ಯಾವ್ದಾದ್ರು ಒಂದು.
ಆಮೇಲೆ ತೋರಿಸ್ತೀನಿ.
ಅಲ್ಲ, ನಾನು ಹೇಳಕ್ ಹೋಗಲ್ಲ.
ನೀವ್ ಹೇಳ್ಬೇಡ್ರಿ.
ಇಲ್ಲಪ್ಪ, ನಾನು
ರಾಜ್ಕುಮಾರ. ತೋರಿಸ್ಬೋದು ತಾನೆ ಮ್ಯಾಮ್ ಅದನ್ನ?
ಯಾರು? ಶಂಕರ್ನಾಗ್,
ಒಂದು ನಿಮಿಷ.
ರಾಜ್ಕುಮಾರ್, ಶಿವರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಯಶು, ಹೊಸ ಹೊಸ ಧ್ರುವ, ಅರ್ಜುನ್ ಸರ್ಜಾ.
ನಾನ್ ತೋರ್ಸ್ಬೋದಾ ಅವ್ರಿಗೆ?
ಆಯ್ತು ಪ್ರವೀಣ್, ಆಗಲ್ಲ ಅಂತ ಹೇಳ್ಬಿಡು. ಸೋಲು ಆಗಲ್ಲ ತಾನೆ? ಇವ್ರು ತೋರಿಸ್ತಾರೆ.
ಹುಚ್ಚ ವೆಂಕಟ.
ಪ್ರವೀಣ್, ಮೋಹನ್, ಕಾರ್ತಿಕ್ಕಿಂದ ಇವರು ಮೂವರು ಸೇರಿ ಈ ರೀತಿ ಮಾಡಬೇಕು ಅಂತ, ಫಂಕ್ಷನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರು. ಇವರು ಫಂಕ್ಷನ್ ಮಾಡೋದ್ರಿಂದ ಈ ಥರ ನಾವು ಮತ್ತೆ ಹಳೆ ನೆನಪುಗಳೆಲ್ಲ ಮತ್ತೆ ಎಲ್ಲರೂ ಹಳೆ ಫ್ರೆಂಡ್ಸ್ಗಳೆಲ್ಲ ಸೇರಿದಂಗೆ ಆಯಿತು ಅನ್ನೋದು ತುಂಬಾ ಖುಷಿಯಾಗುತ್ತೆ.
ಫಂಕ್ಷನ್ ಎಲ್ಲ ಮುಗೀತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆ ಲಾಗ್ಸ್ ಕೂಡ ಬರ್ತಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡಿ. Thank you.